ಪರಿಶಿಷ್ಟ ಜಾತಿ ಕಾಲೋನಿಯ D.C ಜಾಗವನ್ನು ಅದಮಾರು ಮಠದ ಹೈಸ್ಕೂಲ್ ಮೈದಾನಕ್ಕೆ ಕಾದಿರಿಸಿದ್ದಕ್ಕೆ ಸ್ಥಳೀಯರ ವಿರೋಧ. ತೆಂಕ ಎರ್ಮಾಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅದಮಾರು ವಿದ್ಯಾಸಂಸ್ಥೆಗೆ ಮೂರು ಆಟದ ಮೈದಾನಗಳಿದ್ದರೂ, ಪರಿಶಿಷ್ಟ ಜಾತಿ ಕಾಲೋನಿ ಜಾಗದಲ್ಲಿರುವ ಮೈದಾನವನ್ನು ತಮ್ಮ ಸಂಸ್ಥೆಯ ಹೆಸರಿಗೆ ಕಾದಿರಿಸಲಾಗಿದೆ ಎಂಬ ಕಾರಣಕ್ಕೆ ಮೈದಾನವನ್ನು ತಮ್ಮ ತೆಕ್ಕೆಗೆ ಪಡೆಯುವ ಪ್ರಯತ್ನದಲ್ಲಿದ್ದು, ಯಾವುದೇ ಕಾರಣಕ್ಕೆ ಈ ಮೈದಾನವನ್ನು ಅವರಿಗೆ ನೀಡದೆ ಸಾರ್ವಜನಿಕ ಉಪಯೋಗಕ್ಕೆ ಅದನ್ನು ಉಳಿಸುವಂತೆ ಇದೇ ಜಾಗದಲ್ಲಿರುವ ಅಂಬೇಡ್ಕರ್ ಸಂಸ್ಥೆ ಜಿಲ್ಲಾಡಳಿತವನ್ನು ಆಗ್ರಹಿಸಿದೆ.
ಆಡೋದು ಎಲ್ಲೂರು ಗ್ರಾಮದ ಮಕ್ಕಳು ಮತ್ತು ನಮ್ಮ ಕಾಲೋನಿಯ ಮಕ್ಕಳು ಆಡೋದು. ಇಷ್ಟುವರೆಗೆ ಒಂದು 70 ವರ್ಷ ಆಗಿರ್ಬೋದು. ಮಕ್ಕಳನ್ನು ಆಡಿಸ್ಲಿಕ್ಕೆ ಇಲ್ಲಿ ಕರ್ಕೊಂಡು ಬರಲಿಲ್ಲ. ಇವತ್ತು ಕರ್ಕೊಂಡು ಬಂದಿದ್ದಾರೆ. ಒಂದು 100 ಮಕ್ಕಳು ಬಂದಿದ್ದಾರೆ ಇವತ್ತು. ಇವತ್ತು ಕರ್ಕೊಂಡು ಬಂದು ಆಡಿಸಿದ್ದಾರೆ. ಇದುವರೆಗೆ ಆಡಿಸಲಿಲ್ಲ. ಇವರೆಲ್ಲ PUC ಎಲ್ಲ ಇಲ್ಲೇ ಓದಿದವರು. ಇವರು ಆಡಿದಾರೆ ಕೇಳಿ ಸರ್. ಒಂದು ದಿನ ಸಹ ಇಲ್ಲಿ ಆಡಲಿಲ್ಲ. ಇವತ್ತು ಮಾತ್ರ ಆಡಿಸಿದ್ದಾರೆ. ನಾವೀಗ ತಹಸೀಲ್ದಾರಿಗೆ, DCಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಈ ಜಾಗ, ಈ ಗ್ರೌಂಡ್ ಸಹ ಪಂಚಾಯತಿಗೆ ಬಿಟ್ಟುಕೊಡ್ಬೇಕು, ನಮ್ಮ ಮಕ್ಕಳಿಗೆ ಆಡಲಿಕ್ಕೆ ಬೇಕು ಅಂತ ಹೇಳಿ.
ಈ ಬಗ್ಗೆ ಅಂಬೇಡ್ಕರ್ ಕ್ರೀಡಾ ಸಮಿತಿಯ ಕ್ರೀಡಾ ಕಾರ್ಯದರ್ಶಿ ವಿಶ್ವನಾಥ್ ರವರು ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ.
ಕಾಪು ತಾಲೂಕು ಎಲ್ಲೂರು ಗ್ರಾಮದ ಅದಮಾರು ಅಂಬೇಡ್ಕರ್ ನಗರದ ನಿವಾಸಿಗಳಾದ ನಾವು
ಸುಮಾರು
ಸುಮಾರು 35 ವರ್ಷ ಮೇಲ್ಪಟ್ಟೆ, ಅಂದರೆ ಸರಿ ಸುಮಾರು ಒಂದು 50 ವರ್ಷ ಮೇಲ್ಪಟ್ಟು ಇಲ್ಲಿ ವಾಸವಾಗಿರ್ತೇವೆ.
45ರಿಂದ ಸುಮಾರು 35-40 ಮನೆಗಳು.
ನಾವು 35ರಿಂದ 40 ಮನೆಗಳೇ ಇಲ್ಲಿ ಈ ಕಾಲೋನಿಯಲ್ಲಿ ಇದೆ. ಅಂಬೇಡ್ಕರ್ ನಗರ ಅಂತ ಈ ಕಾಲೋನಿಗೆ ಹೆಸರಿಟ್ಟು ನಾವು ಇಲ್ಲಿ ವಾಸವಾಗಿದ್ದೇವೆ. ಸರಿ ಸುಮಾರು ಇಲ್ಲಿ ಒಂದು ಜನಸಂಖ್ಯೆಯು ಭಾಳಷ್ಟು ಇದೆ. ಇಲ್ಲಿ ಪಕ್ಕದಲ್ಲಿರುವ, ಅಂದರೆ ಅಂಬೇಡ್ಕರ್ ಭವನದ ಹತ್ತಿರ ಇರುವ ಒಂದು ಖಾಲಿ ಜಾಗವನ್ನು ಮೈದಾನ ಅಂತ ನಾವು ಕನ್ಸಿಡರ್ ಮಾಡಿ ಅದನ್ನು ಎಲ್ಲ ನಮ್ಮ ನಮ್ಮ ಎಲ್ಲ ಎಲ್ಲೂರು ಗ್ರಾಮದ ಎಲ್ಲ ಮಕ್ಕಳು, ಎಲ್ಲೂರು ಗ್ರಾಮ ಅಂತ ಅಲ್ಲ, ದೊಡ್ಡ ದೊಡ್ಡ ಕ್ರೀಡಾಕೂಟ ಆಗುವಾಗ ಎಲ್ಲ ಗ್ರಾಮದ ಮಕ್ಕಳು ಒಟ್ಟು ಸೇರಿ ನಾವು ಇಲ್ಲಿ ಆಡ್ಕೊಂಡು ಬಂದಿರ್ತೇವೆ.
ಅಂಬೇಡ್ಕರ್ ಭವನದ ಹತ್ತಿರ ಎಲ್ಲೂರು
ಈ ಜಾಗವನ್ನು ನಮ್ಮ ಈ ಬಾರ್ಡ್ರ್ ಲೈನ್ಗಿಂತ ಆಚೆ ಇರುವ ತೆಂಕ ಗ್ರಾಮದಲ್ಲಿರುವ ಪೂರ್ಣಪ್ರಜ್ಞಾ ಶಿಕ್ಷಣ ಸಂಸ್ಥೆ ಅಂತ ಏನು ಒಂದು ಹೆಸರಾಂತ ವಿದ್ಯಾಸಂಸ್ಥೆ ಇದೆ, ಇಲ್ಲಿನ
ವೆಂಕಟಗ್ರಾಮ DC land
ಒಂದು ಮ್ಯಾನೇಜ್ಮೆಂಟ್ ಅವರು ನಮ್ಮ ಈ DC ಲ್ಯಾಂಡನ್ನು ರಿಸರ್ವ್ ಮಾಡಿ ಇಟ್ಟ DC land ಒಂದು 70-80 ವರ್ಷ ಹಿಂದೆ DC land ಅಂತ ರಿಸರ್ವ್ ಮಾಡಿ ಇಟ್ಟಿರ್ತಾರೆ ಈ ಒಂದು ಜಾಗವನ್ನು. ಅದರಲ್ಲಿ 490 2C E 2E ಈ ಒಂದು ಸರ್ವೆ ನಂಬರ್ನಲ್ಲಿ ಇರುವಂಥ ಕೆಲವೊಂದು ಮನೆಗಳನ್ನು ಮತ್ತು ಖಾಲಿ ನಿರ್ಜನ ಇರುವ ಒಂದು ಜಾಗವನ್ನು ಅದನ್ನು ನಾವು ಇವಾಗ ಮೈದಾನ ಅಂತ ಒಂದು ಕನ್ಸಿಡರ್ ಮಾಡಿ ಯೂಸ್ ಮಾಡ್ಕೊಳ್ತಾ ಇದ್ದೇವೆ.
2C 2B ಮೈದಾನ, ಆಟದ ಮೈದಾನ.
ಆ ಜಾಗವನ್ನು ನಮ್ಮ ಸ್ವಾಧೀನಕ್ಕೆ ಪಡಿಸಬೇಕು. ಅದು ನೀವು ಈಗ ಪ್ರಸ್ತುತ ಆ ಜಾಗದಲ್ಲಿ ಇದ್ದವರು ಯಾರೆಲ್ಲ ಇದ್ದಾರೆ, ಅವರು ಈ ಕೂಡಲೇ ಆದಷ್ಟು ಬೇಗ ಆ ಜಾಗದಿಂದ ತೆರವುಗೊಳ್ಬೇಕು ಅಂತ ನೋಟಿಸನ್ನು ಕೊಟ್ಟಿರ್ತಾರೆ. ಈ ವಿಷಯವನ್ನು ನಾವು ಮನಗಂಡು ಎಲ್ಲೂರು ಪಂಚಾಯತಿಗೆ, ಹಾಗೆ ತಾಲೂಕು ಆಫೀಸ್ಗಳ ತಹಶೀಲ್ದಾರ್ಗೆ, ಹಾಗೆ DC ಮತ್ತು ಮಾನ್ಯ ಶಾಸಕರಾದ ಸುರೇಶ್ ಶೆಟ್ಟಿ ಗುರ್ಮೆ ಅವರಿಗೆ ಎಲ್ರಿಗೂ ನಾವು ಮಾಹಿತಿಯನ್ನು ಕೊಟ್ಟಿರ್ತೇವೆ. ಅದೇ ಥರ ಇವತ್ತು ಸರ್ವೇಯರ್ ಬಂದು ಎಲ್ಲ ಸರ್ವೆ ಕೆಲಸಗಳನ್ನೆಲ್ಲ ಮಾಡಿ ಮಹಜರು ಮಾಡಿ ಹೋಗಿರ್ತಾರೆ.